ಶಕ್ತಿಯನ್ನ ಕಲ್ಪಿಸಬೇಕು ಅಂತೇಳಿ ಅನೇಕ ಯೋಜನೆಗಳನ್ನ ಸರ್ಕಾರ ಜಾರಿಗೆ ತಂದಿದ್ದು, ಅದರಲ್ಲಿ ನಮ್ಮ ನಿಗಮದಲ್ಲೂ ಕೂಡ ಕೊಟ್ಟಿರ್ತಕ್ಕಂಥ ಅಲ್ಪ ಅನುದಾನದಲ್ಲಿ ಸಾಕಷ್ಟು ಬೆನಿಫಿಷಿಯರ್ಸ್ಗೆ ಸಹಾಯ ಆಗಿರ್ತಕ್ಕಂಥದ್ದು ಶ್ಲಾಘನೀಯ ಅಂತ ಹೇಳಿ ನಾನು ಈ ಸಮಯದಲ್ಲಿ ಹೇಳಕ್ ಬಯಸ್ತಾ ಇದ್ದೀನಿ. ಬೆಳಗಿಂದಲೂ ಕೂಡ ಚೇತನ ಯೋಜನೆಯಡಿ ದಮನಿತ ಮಹಿಳೆಯರು ಯಾರಿದ್ದಾರೆ, ನಾವು ಸೆಕ್ಸ್ ವರ್ಕರ್ಸ್ ಅಂತ ಹೇಳ್ತೀವಿ, ಆ ದಮನಿತ ಮಹಿಳೆಯರು ಧ್ವನಿ ಇಲ್ಲದವರಿಗೆ ಚೇತನದ ಆ ಯೋಜನೆ ಅಡಿಯಲ್ಲಿ ಅವ್ರಿಗೆಲ್ಲರೂ ಕೂಡ ಸಹಾಯ ನೀಡಿರ್ತಕ್ಕಂಥದ್ದು. ಬೆಳಗಿಂದ ನೋಡಿದಾಗಲ ಸುಮಾರು ಐದು ಯೂನಿಟ್ ನಾವು ಇವತ್ತು ಚೇತನ ಯೋಜನೆ ಅಡಿಯಲ್ಲಿ ಇನ್ಸ್ಪೆಕ್ಷನ್ ಮಾಡಿದಂಥ ಸಮಯದಲ್ಲಿ ನಿಜವಾಗ್ಲೂ ಬಹಳ ಖುಷಿ ಅನ್ನಿಸ್ತಾ ಇತ್ತು. ಯಾಕಂದ್ರೆ ಇಂಥ ಧ್ವನಿ ಇಲ್ಲದ ದಮನಿತರಿಗೆ ಸರ್ಕಾರ ಈ ತರ ಒತ್ತು ನೀಡಿರ್ತಕ್ಕಂಥದ್ದು, ಒಂದು ಪ್ರಾವಿಷನ್ ಸ್ಟೋರ್ ಇರ್ಬೋದು, ಕಬಾಬ್ ಅಂಗಡಿ ಇರ್ಬೋದು, ದೋಸೆ ಪಡ್ಡು ಮಾರುವಂತ ಒಂದು ಅಂಗಡಿ ಇರ್ಬೋದು, ಮತ್ತೆ ಟೈಲರಿಂಗ್ ಮಿಷಿನ್ ಇಟ್ಕೊಂಡು ಅದ್ರಲ್ಲಿ ಜೀವನ ಸಾಗಿಸುವಂಥದ್ದು ಇರ್ಬೋದು, ಒಂದು ಸಣ್ಣ ಕುರಿ ಸಾಗಾಣಿಕೆ ಇರ್ಬೋದು, ಮೂವತ್ತು ಸಾವಿರ ಐವತ್ತು ಒಂದು ಲಕ್ಷ ತನಕ ಈ ಚೇತನ ಯೋಜನೆ ಅಡಿ ನೀಡಿರ್ತಕ್ಕಂಥ ಸಹಾಯದಲ್ಲಿ ಅವ್ರ ಜೀವನ ಸಾಗಿಸ್ತಾ ಇರ್ತಕ್ಕಂಥದ್ದು, ಆ ಇಡೀ ಕುಟುಂಬ ಅದ್ರ ಮೇಲೆ ಡಿಪೆಂಡ್ ಆಗಿರ್ತಕ್ಕಂಥದ್ದು ನೋಡಿದಾಗ ನಿಜವಾಗ್ಲೂ ಕೂಡ ಇಂಥ ಯೋಜನೆ ಇನ್ನೂ ಹೆಚ್ಚು ಹೆಚ್ಚು ಅವಶ್ಯಕತೆ ಇದೆ. ಈ ದಮನಿತರು ಯಾರಿದ್ದಾರೆ ಇವ್ರಿಗೆ ತಲುಪಿಸುವಂತ ವ್ಯವಸ್ಥೆ ಇನ್ನೂ ಸರ್ಕಾರ ಹೆಚ್ಚಿನ ಅನುದಾನ ನೀಡಬೇಕು ಅನ್ನೋದು ಕೂಡ ನಾನು ಸರ್ಕಾರದಲ್ಲಿ ಮನವಿ ಮಾಡ್ಕೊಳ್ತೇನೆ. ಈ ಜಿಲ್ಲೆಯ ಜಯನಗರದಲ್ಲಿ ಶ್ರೀ ಸಾಯಿ ರಿಫ್ರೆಶ್ಮೆಂಟ್ಸ್ ಮಾಂಸಾಹಾರಿ ಅಂಗಡಿ, ನಾವು non veg veg and non veg ಹೋಟೆಲ್ಗೆ ನಾವು ಮೂರು ಲಕ್ಷ ರೂಪಾಯಿ ನಾವು ಉದ್ಯೋಗಿನಿ ಸ್ಕೀಮ್ ಇಂದ ನೀಡಿದ್ವಿ. ಅದರಿಂದ ಬಹಳ ಅಚ್ಚುಕಟ್ಟಾಗಿ ಒಂದು ಹೋಟೆಲ್ ಉದ್ದಿಮೆಯನ್ನ ನಡೆಸ್ತಾ ಇದ್ದಾರೆ. ಇವತ್ತು ಅದನ್ನು ಕೂಡ ಇನಾಗ್ರೇಷನ್ ಮಾಡಿ ಬಂದಿದ್ದೇವೆ. ಅದನ್ನ ನೋಡಿದಾಗ ಇಡೀ ಕುಟುಂಬ, ಅಣ್ಣ ತಮ್ಮಂದ್ರು, ಅಕ್ಕ ತಂಗಿರು, ತಾಯಿ ತಂದೆ ಎಲ್ಲನೂ ಕೂಡ ಆ ಆ ಕುಟುಂಬದ ಆರೇಳು ಜನ ಆ ಒಂದು ಸಣ್ಣ ಉದ್ದಿಮೆ ಮೇಲೆ ಡಿಪೆಂಡ್ ಆಗಿರ್ತಕ್ಕಂಥದ್ದು. ಸರ್ಕಾರ ಕೊಟ್ಟಿರ್ತಕ್ಕಂಥ ಮೂರು ಲಕ್ಷ ರೂಪಾಯಿಗಳಲ್ಲಿ ತೊಂಬತ್ತು ಸಾವಿರ ರೂಪಾಯಿ ಸಬ್ಸಿಡಿ ಇರುತ್ತೆ ಅವ್ರಿಗೆ. ಉಳಿದಂತ ಹಣ ಬಡ್ಡಿ ಇಲ್ಲದೆ ಹಣವನ್ನು ಮರುಪಾವತಿ ಮಾಡುವಂತ ಒಂದು ವ್ಯವಸ್ಥೆ ಉದ್ಯೋಗಿನಿ ಸ್ಕೀಮಲ್ಲಿದೆ. ಹಾಗಾಗಿ ಅದೊಂದು ಜೊತೆಯಲ್ಲಿ ಮತ್ತೆ ಅಲ್ಪ ಸಂಖ್ಯಾತ ಲಿಂಗತ್ವದಲ್ಲಿ ಅಲ್ಪಸಂಖ್ಯಾತ ಇರ್ತಕ್ಕಂಥದ್ದು ಟ್ರಾನ್ಸ್ಜೆಂಡರ್ ಅವರು ಅವರು ಒಂದು ಕೂಡ ಯೂನಿಟ್ ಅನ್ನ ವಿಸಿಟ್ ಮಾಡಿದ್ವಿ. ಅಲ್ಲಿ ವಿಸಿಟ್ ಮಾಡಿದಂತ ಸಮಯದಲ್ಲಿ ಅವ್ರು ಕೊಟ್ಟಿರ್ತಕ್ಕಂಥದ್ದು ಕೇವಲ ಐವತ್ತು ಸಾವಿರ ರೂಪಾಯಿಗಳಾದ್ರೂ ಕೂಡ ಸುಮಾರು ಒಂದು ಎಂಟು ಹತ್ತು ಕುರಿಗಳನ್ನ, ಮೇಕೆಗಳನ್ನ, ಕೋಳಿ, ಬಾತುಕೋಳಿ ಎಲ್ಲಾನು ಕೂಡ ಇಟ್ಕೊಂಡು ಆ ಅಲ್ಪಸಂಖ್ಯಾತ ಒಂದು ಸ ಒಂದು ಸಮಸ್ಯೆ ಏನಿದೆ ಸಮ್ಮಿಲನ ಅಂತ ಹೇಳಿ ಅವರು ಕೂಡ ಅವ್ರಿಗೆ ಒಂದು ಸಹಾಯವನ್ನು ಮಾಡಿದ್ದಾರೆ. ನಮ್ಮ ಸಂಸ್ಥೆಯಿಂದ ನಾವು ಒಂದಷ್ಟು ಹಣ ಸಹಾಯವನ್ನು ಮಾಡಿರ್ತಕ್ಕಂಥದ್ದು. ಸುಮಾರು ಎಂಟರಿಂದ ಹತ್ತು ಜನ ಆ ಕುಟುಂಬದಲ್ಲಿ ಜೀವನ ಸಾಗಿಸ್ತಾ ಇದ್ದಾರೆ. ನೋಡಿದಾಗ ಭೇಟಿ ಮಾಡಿ ಅದಕ್ಕೆ ಇನ್ನೊಂದಷ್ಟು ಅನುದಾನವನ್ನ ಕ್ರೋಢೀಕರಿಸಿ ಸಂಬಂಧಪಟ್ಟ ಮಂತ್ರಿಗಳು ಶ್ರೀಮತಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಗಮನಕ್ಕೆ ಕೂಡ ತಗೊಂಡ್ಬಂದಿದ್ದೇವೆ. ಅದನ್ನು ಕೂಡ ಅವ್ರು ತಲುಪಿಸಿ ಅವ್ರ ಮುಖಾಂತರ ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿ ಮಂತ್ರಿಗಳ ಗಮನಕ್ಕೆ ತಂದು ಇನ್ನೂ ಹೆಚ್ಚಿನ ಈ ಒಂದು ರೂರಲ್ ಸೈಟ್ಸ್ ನಾವೇನಂತೀವಿ ವಿಲೇಜ್ಗಳ ಕಡೆ ಬಹಳಷ್ಟು ನೀಡಿ ಇದೆ ಅಂದ್ರೆ ಬಹಳ ಅವಶ್ಯಕತೆ ಇರ್ತಕ್ಕಂಥ ಬಹಳಷ್ಟು ಜನ ಇದ್ದಾರೆ. ಅದನ್ನು ತಲುಪಿಸುವಂತ ಕೆಲಸ ನಮ್ಮ ಅಧಿಕಾರಿಗಳು ನಾವೆಲ್ಲ ಕೂಡ ಸೇರಿ ಮಾಡ್ತೇವೆ. ಸರ್ಕಾರ ಹೆಚ್ಚು ಅನುದಾನವನ್ನು ಕೊಡ್ಬೇಕು, ಇಂಥ ದಮನಿತರಿಗೆ ನಾವು ಮಾಡ್ಬೇಕು ಅನ್ನೋ ಒಂದು ಆಸೆ ನನಗೂ ಕೂಡ ಇದೆ. ಸೊ ಹಾಗಾಗಿ ಇದು ಅವಶ್ಯಕತೆ ಇರ್ತಕ್ಕಂಥ ಒಂದು ಯೋಜನೆಗಳು. ಮತ್ತೆ ಧನಶ್ರೀ ಯೋಜನೆ ಕೂಡ ನಾನು ನೋಡಿದೆ. ಧನಶ್ರೀ ಎಚ್ ಐ ವಿ ಧನಶ್ರೀ ಯೋಜನೆ, ಅದರಲ್ಲೂ ಕೂಡ.